ಸೈಬರ್ ವಂಚನೆ ಅನ್ನೋದು ಯಾರನ್ನು ಬಿಡ್ತಾ ಇಲ್ಲ, ಜನಸಾಮಾನ್ಯರಿರಲಿ, ಅಧಿಕಾರಿಗಳಿರಲಿ, ಸೆಲೆಬ್ರಿಟೀಸ್ ಇರಲಿ. ಇದೀಗ ನಟಿ ಪ್ರಿಯಾಂಕಾ ಉಪೇಂದ್ರ ಅವ್ರ ಸರದಿ. ಈ ದಂಪತಿಗಳ ಮೊಬೈಲ್ ಹ್ಯಾಕ್ ಆಗಿದೆ ಅಂತ ಖುದ್ದಾಗಿ ಅವರೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ದಂಪತಿ ಹೆಸರಲ್ಲಿ ಹಣಕ್ಕೆ ಬೇಡಿಕೆಯನ್ನ ಇಡಲಾಗ್ತಾ ಇದೆಯಂತೆ. ಅವ್ರ ಮೊಬೈಲ್ ಅಲ್ಲಿ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಯಾರ್ದೆಲ್ಲ ಹೆಸರಿದೆ ಎಲ್ರಿಗೂ ಕೂಡ ಹಣ ಬೇಕು ಅಂತ ಹೇಳಿ ಮೆಸೇಜ್ಗಳನ್ನ ಕಳಿಸಲಾಗ್ತಾ ಇದೆಯಂತೆ. ಎಮರ್ಜೆನ್ಸಿ ಇದೆ, ನನಗೆ ಹಣ ಕೊಡಿ ಅಂತ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರಂತೆ. ಲಕ್ಷಾಂತರ ರೂಪಾಯಿವರೆಗೂ ಕೂಡ ಹಣವನ್ನ ಕಳಿಸಿದ್ದಾರೆ ಸ್ನೇಹಿತರು ಅಂತ ಮಾಹಿತಿ ಇದೆ. ಐವತ್ತೈದು ಸಾವಿರ ಕಳಿಸಿದ್ದಾರೆ ಪ್ರಿಯಾಂಕಾ ಉಪೇಂದ್ರ ಪುತ್ರ. ಸದಾಶಿವನಗರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ದಂಪತಿ. ಯಾರೂ ಹಣ ಕಳಿಸಬೇಡಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಮುಖೇನ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ನ್ಯೂಸ್ ಏಟೀನ್ ಜೊತೆಗೂ ಅವರು ಮಾತಾಡಿದ್ದಾರೆ. ದೂರು ಕೊಟ್ಟು ಮನವಿ ಮಾಡ್ಕೊಂಡಿದ್ದಾರೆ ಪ್ರಿಯಾಂಕಾ ಉಪೇಂದ್ರ. ಇನ್ನು ಪ್ರಿಯಾಂಕಾ ಮೊಬೈಲ್ ಜೊತೆ ಆಪ್ತ ಸಹಾಯಕರು ಅವ್ರ ಮೊಬೈಲ್ ಕೂಡ ಹ್ಯಾಕ್ ಆಗಿದೆ ಅಂತ ಹೇಳಿ ಮಾಹಿತಿ ಇದೆ.
ನಿಮ್ಮ ಮನೆದು ಅಡ್ರೆಸ್ ಸಿಗ್ತಾ ಇಲ್ಲ ನಮ್ಮ ಡೆಲಿವರಿ ಹುಡುಗನಿಗೆ, ಒಂದು ಕೋಡ್ ಕಳಿಸ್ತೀನಿ, ಆ ಕೋಡ್ ನೀವು ಆ ಕೋಡಲ್ಲಿ ಫೋನ್ ಮಾಡಿ, ಆ ಕೋಡಿಂದ ಅವ್ರು ನಿಮಗೆ ಫೋನ್ ಮಾಡ್ತಾರೆ, ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ ಅಂತ ಹೇಳಿದರು. ಸೊ ನಾನು ನನ್ನ ಫೋನಿಂದ ಟ್ರೈ ಮಾಡಿದೆ, ಇಲ್ಲ ಬೇರೆಯವ್ರ ಫೋನಿಂದ ನಿಮ್ಮ ಫೋನಿಂದಾನೇ ಮಾಡಿ ಅಂದರು. ಸೊ ನಾನು ಉಪೇಂದ್ರ ಅವ್ರ ಫೋನಲ್ಲಿ ಆ ಕೋಡ್ ಸೇವ್ ಮಾಡಿಸಿ ನನ್ನ ಫೋನಿಂದ ನಾನು ಡಯಲ್ ಮಾಡಿದೆ ಅಷ್ಟೇ. ಡಯಲ್ ಮಾಡಿದರೆ ಏನೋ ನಂಬರ್ ಹೋಗಲಿಲ್ಲ, ಏನೋ ಒಂದು ಮೆಸೇಜ್ ಥರ ಬಂತು. ಅದ್ರ ಜೊತೇಲಿ ಉಪೇಂದ್ರ ಅವ್ರ ಫೋನಿಂದನೂ ಡಯಲ್ ಮಾಡಿದ್ವಿ. ಆಮೇಲೆ ಅವ್ರಿಗೆ ನನ್ನ ನಂಬರ್ ಗೊತ್ತಿತ್ತು. ಆಮೇಲೆ ನಮ್ಮ ಹುಡುಗ ಮಹಾದೇವನ ಫೋನಿಂದನೂ ಡಯಲ್ ಮಾಡಿಸಿದ್ವಿ. ಅದ ನಂತರ ಏನಾಯ್ತಂದರೆ ನಾವು ಏನೋ ಗೊತ್ತಾಗಲಿಲ್ಲ, ಎರಡು ಮೂರು ಸತಿ ನೋಡಿದ್ವಿ ಅವ್ರದ್ದು ವಾಪಸ್ ಫೋನ್ ಬಂದಿಲ್ಲ. ಅದ ನಂತರ ನನ್ನ ತಮ್ಮ ಫೋನ್ ಮಾಡಿದೆ ಕ್ಯಾಲ್ಕಟಾಯಿಂದ, ದಟ್ ಈ ಥರ ನಿನಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ, ಅರ್ಜೆಂಟ್ ನನಗೆ ದುಡ್ಡು ಬೇಕಂತ ನಿಮ್ಮ ಫೋನಿಂದ ಮೆಸೇಜ್ ಬರ್ತಾಯಿದೆ ಎಲ್ರಿಗೆ. ಸೊ ಆಯುಷ್ ಆಲ್ರೆಡಿ ದುಡ್ಡು ಕಳಿಸ್ಬಿಟ್ಟಿದ್ದಾನೆ ಅಂದರು ನನ್ನ ಮಗ, ಐವತ್ತೈದು ಸಾವಿರ. ಸೊ ಹಾಗಾಗಿ ಅವರೆಲ್ರಿಗೂ ಇಲ್ಲ ನಾನಲ್ಲ. ಆಮೇಲೆ ನನ್ನ ಫೋನ್ ಮೀನ್ಸ್ ರಿಂಗು ಆಗ್ತಾಯಿಲ್ಲ, ಒಂಥರ ಹ್ಯಾಕ್ ಆಗಿದೆ. ಸೊ ಯಾರೋ ನಾನು ತುಂಬ ತೊಂದರೆಯಲ್ಲಿದ್ದೀನಿ, ಇಮರ್ಜೆನ್ಸಿಯಲ್ಲಿದ್ದೀನಿ, ಏನೋ ಆಗಿದೆ, ನನಗೆ ಇಮಿಡಿಯೇಟ್ ಯು ಪಿ ಐ ದುಡ್ಡು ಕಳಿಸಿ ಅಂತ ಆ ಥರ ಕಳಿಸ್ತಿದ್ದಾರೆ. ಸೊ ನಾನು ಫೇಸ್ಬುಕ್ ಎಲ್ಲ ಕಡೆ ಹಾಕಿದ್ದೀನಿ ದಟ್ ಅದು ನಾನಲ್ಲ, ದಯವಿಟ್ಟು ಯಾರೂ ದುಡ್ಡು ಕಳಿಸ್ಬೇಡಿ ನನ್ನ ನಂಬರ್ಗೆ, ಉಪೇಂದ್ರ ಅವ್ರ ನಂಬರ್ಗೆ ಅಥವಾ ಮಹಾದೇವನ ನಂಬರ್ಗೆ. ನನಗೇನೂ ಆಗಲಿಲ್ಲ. ಆ್ಯಂಡ್ ನಾನಿಲ್ಲಿ ಸದಾಶಿವನಗರ್ ಪೊಲೀಸ್ ಸ್ಟೇಷನಲ್ಲಿದ್ದೀನಿ, ಇವಾಗ ಸೈಬರ್ ಕಂಪ್ಲೇಂಟ್ ಕಳಿಸಿದ್ದೀನಿ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಯಾವುದೋ ಒಂದು ಅವಳು ಆರ್ಡ್ರ್ ಮಾಡಿದ್ಲು, ಅದು ವಾ ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು, ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೆ ಹೋಗಬೇಡಿ.
ಅದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನ್ಯೂಸ್ ರೂಮ್ ಇಂದ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಇನ್ಫ್ಯಾಕ್ಟ್ ಈ ಘಟನೆ ಆದ್ಮೇಲೆ ವಿಡಿಯೋ ಎಲ್ಲ ಪೋಸ್ಟ್ ಆದ್ಮೇಲೆ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕ್ತಿರೋದು, ಬುದ್ಧಿವಂತನಿಗೆ ತಲೆಗೆ ಹುಳ ಬಿಟ್ಬಿಟ್ರ ಹಾಗಾದ್ರೆ ಹ್ಯಾಕರ್ಸ್ ಅಂತ. ಬಟ್ ಇಲ್ಲಿ ಎಷ್ಟೇ ಬುದ್ಧಿವಂತಿಕೆ ಇದ್ರು, ಎಷ್ಟೇ ಅಲರ್ಟ್ ಆಗಿದ್ರು ಈ ಸೈಬರ್ ವಂಚನೆ ಅನ್ನೋದು ನಾವು ತುಂಬಾ ಹುಷಾರಾಗಿರ್ಬೇಕು ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಈ ಘಟನೆಯಿಂದ ಗೊತ್ತಾಗ್ತಿದೆ. ಆಕ್ಚುಲ್ ಆಗಿ ಏನಾಯ್ತಂತೆ, ಕಂಪ್ಲೇಂಟ್ ಎಲ್ಲ ಆಗಿದೆಯಾ ಈಗ?
ಎಷ್ಟು ಶರ್ಮಿತಾ, Sandalwood ನ ಬುದ್ಧಿವಂತನಿಗೆ ಈಗ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ದಾರೆ ಅನ್ಬೋದು. ಏನು ಮೊಬೈಲಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತ ಇತ್ತೀಚೆಗಷ್ಟೇ ಅವರ ಒಂದು ಸಿನಿಮಾದಲ್ಲಿ ಒಂದು ಹಾಡನ್ನು ಹಾಡುವ ಮುಖಾಂತರ ಸೋಷಿಯಲ್ ಮೀಡಿಯಾದ ಅವಾಂತರಗಳನ್ನು ಅವರೇ ಸವಿಸ್ತಾರವಾಗಿ ಹಾಡಿನ ಮುಖಾಂತರ ವಿವರಿಸಿದ್ರು. ಈಗ ಆ ಸಮಸ್ಯೆ ಈಗ ಅವರಿಗೆ ಆಗಿದೆ ಅಂತಂದರೆ ತಪ್ಪಲ್ಲ. ಯಾಕೆಂದರೆ ಅವರ ಮೊಬೈಲನ್ನು ಹ್ಯಾಕ್ ಮಾಡೋ ಅಂದರೆ ಮೊದಲಿಗೆ ಅವರ ಪತ್ನಿ ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕಾ ಅವರ ಒಂದು ಮೊಬೈಲನ್ನು ಹ್ಯಾಕ್ ಆಗಿದೆ. ಅದಾದ ನಂತರ ಉಪೇಂದ್ರ ಅವರು, ಅದರ ಜೊತೆಗೆ ಅವರ ಆಪ್ತ ಸಹಾಯಕರಾದಂಥ ಮಹಾದೇವ್ ಅನ್ನೋರಂಥ ಮೊಬೈಲು ಕೂಡ ಈಗ ಆಲ್ರೆಡಿ ಹ್ಯಾಕ್ ಆಗಿದೆ. ಇದರಿಂದ ಅವರ ಒಂದು ಮಗನ ಅಕೌಂಟಿಂದ ಒಂದು ಐವತ್ತೈದು ಸಾವಿರ ದುಡ್ಡು, ಜೊತೆಗೆ ಅವರ ಸ್ನೇಹಿತರೊಬ್ಬರು ಕೂಡ ಒಂದು ಐವತ್ತೈದು ಸಾವಿರ ದುಡ್ಡನ್ನು ಕಳಿಸಿದ್ದಾರೆ ಅನ್ನುವಂಥ ವಿಚಾರ ಇದೆ. ಸೊ ಇದರ ಬೆನ್ನಲ್ಲೇ ಈಗ ಪ್ರಿಯಾಂಕಾ ಅವರು ಹೋಗಿ ಸದಾಶಿವನಗರ ಒಂದು ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಒಂದು ದೂರನ್ನು ನೀಡುವ ಮುಖಾಂತರ ಮುಂದೆ ಯಾರು ಕೂಡ ಆ ನನ್ನ ಹೆಸರಲ್ಲಿ ಯಾರಾದರೂ ಹಣವನ್ನು ಕೇಳಿಕೊಂಡು ನಿಮಗೆ ಮೆಸೇಜ್ ಮಾಡಿದರೆ ದಯವಿಟ್ಟು ಯಾರು ಹಣವನ್ನು ಕಳಿಸ್ಬೇಡ್ರಿ, ಈ ರೀತಿಯಾದಂಥ ಒಂದು ಹ್ಯಾಕ್ ಆಗಿದೆ ನನ್ನ ಮೊಬೈಲು, ಸೊ ಯಾರು ಹಣವನ್ನು ಕಳಿಸ್ಬೇಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ದೂರನ್ನು ನೀಡುವುದರ ಜೊತೆಗೆ ಅವರ ಅಭಿಮಾನಿಗಳು ಮತ್ತು ಅವರ ಆಪ್ ಆಪ್ತರಲ್ಲಿ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದಾರೆ ಅಂತಲೇ ಹೇಳ್ಬೋದು ಶರ್ಮಿತಾ.
ಫೈನ್. ಈಗ ನಾವು ಕೇಳ್ಪಟ್ವಿ, ಇನ್ಫ್ಯಾಕ್ಟ್ ಸತೀಶ್ ನಿಮಗೂ ಮೆಸೇಜ್ ಬಂದಿದೆ ಅಂತ, ಯಾಕಂದ್ರೆ ನೀವು ಸಿನಿಮಾ ರಿಪೋರ್ಟಿಂಗ್ ಮಾಡೋದ್ರಿಂದ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತೀರಾ. ಸೊ ನಿಮ್ಗೆ ಏನಂತ ಮೆಸೇಜ್ ಬಂದಿತ್ತು ಸತೀಶ್? ಯಾರ ಮೊಬೈಲಿಂದ ಬಂದಿತ್ತು, ಉಪೇಂದ್ರ ಅವ್ರದಾ ಅಥವಾ ಪ್ರಿಯಾಂಕಾ ಉಪೇಂದ್ರದ?
ಖಂಡಿತ ಶರ್ಮಿತಾ, ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲಿಂದನೂ ಕೂಡ ನನಗೂ ಕೂಡ ಒಂದು ಮೆಸೇಜ್ ಬಂದಿದೆ. ನನಗೆ ಅರ್ಜೆಂಟು ಒಂದು ನಲವತ್ತೈದು ಸಾವಿರ ರೂಪಾಯಿಗಳ ಅವಶ್ಯಕತೆ ಇದೆ, ಸೊ ನನಗೆ ನಿಮಗೆ ಎರಡರಿಂದ ಮೂರು ಗಂಟೆ ಒಳಗಡೆ ವಾಪಸ್ ಮಾಡ್ತೀನಿ, ಈಗ ತುಂಬ ಅರ್ಜೆಂಟ್ ಇದೆ, ನನ್ನ ಯು ಪಿ ಐ ವರ್ಕ್ ಆಗ್ತಿಲ್ಲ, ಆ ನಲವತ್ತೈದು ಸಾವಿರ ಅಮೌಂಟನ್ನು ಕಳಿಸಿ ಅನ್ನುವಂಥ ಒಂದು ಮೆಸೇಜ್ ಕೂಡ ನನಗೆ ಬಂತು. ನಾನು ಕೂಡ ಅದಾದ ನಂತರ ಆ ಮೆಸೇಜನ್ನು ನೋಡಿ ಏನು ಅಂತ ಗೊತ್ತಾಗಿದ್ರೆ ಸುಮ್ಮನೆ ಆದೆ. ಆದರೆ ಕೆಲವೇ ನಿಮಿಷದಲ್ಲಿ ಮೊಬೈಲ್ ಹ್ಯಾಕ್ ಆಗಿದೆ ಅನ್ನುವಂಥ ವಿಚಾರ ಬಂದಾಗ ಮತ್ತೆ ನಾನು ಅವರ ಫೋನ್ ಮಾಡುವಂಥ ಪ್ರಯತ್ನ ಮಾಡಿದೆ. ಆದರೆ ಅವರ ನಂಬರ್ ಕನೆಕ್ಟ್ ಆಗಿಲ್ಲ. ಆದರೆ ಮತ್ತೆ ನಾನು ಅವರ ಆಪ್ತರಿಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ದಯವಿಟ್ಟು ನೀವು ಹಣವನ್ನು ಕಳಿಸ್ಬೇಡಿ, ಈ ರೀತಿ ಹ್ಯಾಕ್ ಆಗಿದೆ ಮೊಬೈಲು, ಸೊ ನಮಗೂ ಕೂಡ ನಮ್ಮ ಮೊಬೈಲು ಕೂಡ ಹ್ಯಾಕ್ ಆಗಿದೆ, ನಮ್ಮ ಮೊಬೈಲಿಂದನೂ ಬಂದರೂ ಕೂಡ ನೀವು ಯಾವುದೇ ಅಮೌಂಟನ್ನು ಕಳಿಸ್ಬೇಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ನನಗೆ ಒಂದು ಸಂದೇಶ ಬಂತು. ಅದಾದ ನಂತರ ನಾವು ಕೂಡ ಪ್ರಿಯಾಂಕಾ ಉಪೇಂದ್ರ ಅವರನ್ನ ಸಂಪರ್ಕ ಇದುವರೆಗೂ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಅವರ ಮೊಬೈಲ್ ಹ್ಯಾಕ್ ಆಗಿರೋದ್ರಿಂದ ಯಾರ ಸಂಪರ್ಕಕ್ಕೂ ಸದ್ಯಕ್ಕೆ ಉಪೇಂದ್ರ ಅವರು ಪ್ರಿಯಾಂಕಾ ಆಗಲಿ ಅಥವಾ ಉಪೇಂದ್ರ ಅವರಾಗಲಿ ಸಿಗ್ತಾ ಇಲ್ಲ ಶರ್ಮಿತಾ.
ಫೈನ್. ಅಂದ್ರೆ ಇತ್ತೀಚೆಗೆ ನಾವು ನೋಡಿದ್ವಿ ಪೊಲೀಸ್ ಅಧಿಕಾರಿಗಳನ್ನು ಬಿಡ್ತಾ ಇಲ್ಲ ಸೈಬರ್ ಅಂದ್ರೆ ಹ್ಯಾಕರ್ಸ್. ಅಂದ್ರೆ ಅಷ್ಟು ಮಟ್ಟಿಗೆ ಸೈಬರ್ ವಂಚನೆ ಪ್ರಕರಣ ಅಂದ್ರೆ ಜಾಗೃತಿ ಮೂಡಿಸೋರು ಅಥವಾ ಸೆಲೆಬ್ರಿಟೀಸ್ ಅಭಿಮಾನಿಗಳಿಗೆ ಅವ್ರ ಜಾಗೃತಿಯನ್ನ ಮೂಡಿಸ್ಬೇಕಾಗುತ್ತೆ, ಅಂತವರೇ ಈಗ ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಈಗ ಆನ್ಲೈನ್ ಶಾಪಿಂಗ್ ಮಾಡೋದು ಕಷ್ಟನಾ ಅಂತ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಇವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ಏನೋ ಒಂದು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ, ಅದು ಡೆಲಿವರಿ ಬೇಕಾಗಿತ್ತು, ಈ ಟೈಮ್ನಲ್ಲಿ ಈ ತರ ಹ್ಯಾಕ್ ಮಾಡ್ಬಿಟ್ರೆ ಏನ್ ಮಾಡೋದು ಅಂತೇಳಿ. ಈಗ ಅವ್ರ ಮಗನೇ ಖುದ್ದಾಗಿ ಐವತ್ತೈದು ಸಾವಿರ ಹಾಕ್ಬಿಟ್ಟಿದ್ದಾನೆ ಆಲ್ರೆಡಿ ಅಂತೇಳಿ. ಯಾರಾದ್ರೂ ಹಾಕಿದಾರ ಈ ತರ ಅವ್ರ ಫ್ರೆಂಡ್ಸ್ ಬೇರೆ ಯಾರಾದ್ರೂ? ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆಯಾ ಸತೀಶ್?
ಯಶ್ ಶರ್ಮಿತಾ, ಅವರ ಮಗ ಆಯುಷ್ ಅಲ್ಲದೆ ಅವರ ಸ್ನೇಹಿತರೊಬ್ಬರು ಕೂಡ ಗಾಯತ್ರಿ ಅನ್ನೋರು ಅಮೌಂಟ್ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ ಒಂದು ಕಾರಣದಿಂದಲೇ ಅವರು ಎಚ್ಚರಿಕೆಯಿಂದ ಹೋಗಿ ಈಗ ಆಲ್ರೆಡಿ ಮತ್ತೆ ಇನ್ನೊಂದಷ್ಟು ಜನ ನನ್ನ ಹೆಸರಲ್ಲಿ ಹಣ ಕಳ್ಕೊಳ್ಳೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಹೋಗಿ ಒಂದು ದೂರನ್ನು ನೀಡಿದ್ದಾರೆ. ಇನ್ನು ಡಿಜಿಟಲ್ ದುನಿಯಾ ಬಂದ ನಂತರ ಈ ರೀತಿಯಾದಂತಹ ಒಂದು ವಂಚನೆ ಆಗ್ತಾ ಇರುವಂಥದ್ದು ಇದು ಹೊಸದೇನಲ್ಲ. ಸಾಕಷ್ಟು ಈಗ ಆಲ್ರೆಡಿ ಎಷ್ಟೋ ಮಿನಿಸ್ಟ್ರುಗಳಿರ್ಬೋದು, ಜೊತೆಗೆ ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರ ಯಾರನ್ನೂ ಕೂಡ ಬಿಡ್ತಾ ಇಲ್ಲ. ಡಿಜಿಟಲ್ ವಂಚಕರು ಪ್ರತಿಯೊಬ್ಬರನ್ನು ಕೂಡ ಒಂದು ಹ್ಯಾಕ್ ಮಾಡುವ ಮುಖಾಂತರ, ಅವರಿಗೆ ವಂಚನೆ ಮಾಡುವ ಮುಖಾಂತರ ಸೋಷಿಯಲ್ ಮೀಡಿಯಾವನ್ನು ಯಾರು ಹೆಚ್ಚಾಗಿ ಬಳಕೆ ಮಾಡ್ತಾರೆ ಅಂಥವರನ್ನೇ ಟಾರ್ಗೆಟ್ ಮಾಡಿ ವಂಚನೆ ಮಾಡುವಂತಹ ಜಾಲ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿರುವಂಥದ್ದು. ಇದರ ಜೊತೆಗೆ ಒಂದು ಮೊಬೈಲ್ ಕಂಪನಿಗಳಿರ್ಬೋದು ಅಥವಾ ಕೇಂದ್ರ ಸರ್ಕಾರವು ಕೂಡ ಈ ರೀತಿಯಾದಂತಹ ವಿಚಾರವಾಗಿ ಒಂದಷ್ಟು ಅವೇರ್ನೆಸ್ಸನ್ನು ಮಾಡ್ತಿದ್ದಾರೆ. ಆದರೂ ಕೂಡ ಕೆಲವೊಂದು ಸಲ ಈ ರೀತಿಯಾದಂತಹ ಘಟನೆಯಾಗಿ ವಂಚನೆಗಳು ಆಗ್ತಿರುವಂಥದ್ದು ಪದೇ ಪದೇ ಆಗ್ತಿದೆ. ಸೊ ಒಟ್ಟಾರೆಯಾಗಿ ಈ ಡಿಜಿಟಲ್ ದುನಿಯಾ ಏನಿದೆ ಅದು ಎಷ್ಟು ಉಪಯೋಗ ಇದೆಯೋ ಅಷ್ಟೇ ರೀತಿಯಾದಂತಹ ಒಂದು ಅದರಿಂದನೂ ಕೂಡ ತೊಂದರೆ ಇದೆ ಅನ್ನುವಂಥದ್ದಕ್ಕೆ ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು ಶರ್ಮಿತಾ.
Thank you Satish, ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಮೊಬೈಲ್ ಹ್ಯಾಕ್ ಆಗಿದೆ ಅಂತೇಳಿ ಪ್ರಿಯಾಂಕಾ ಉಪೇಂದ್ರ ಅವರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಸದಾಶಿವನಗರ ಪೊಲೀಸ್ ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ನ್ಯೂಸ್ ಏಟೀನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು, ಬೆಳಿಗ್ಗೆ ಏನೋ ಡೆಲಿವರಿ ಬರುತ್ತೆ, ನಿಮ್ಮ ಅಡ್ರೆಸ್ ಸರಿಯಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ಏನೋ ಒಂದು ಮೆಸೇಜ್ ಬಂತು. ಆ ಮೆಸೇಜಲ್ಲಿ ಒಂದು ನಂಬರ್ ಇತ್ತು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದಾಗ ನಾನು ಟ್ರೈ ಮಾಡಿದೆ ಮೊಬೈಲಿಂದ, ಉಪೇಂದ್ರ ಮೊಬೈಲಲ್ಲೂ ಟ್ರೈ ಮಾಡಿ, ಪಿ ಎ ಮೊಬೈಲಿಂದನೂ ಟ್ರೈ ಮಾಡಿದ್ದೀವಿ, ಎಲ್ಲರ ಫೋನು ಹ್ಯಾಕ್ ಆಗಿದೆ ಅಂತ ಹೇಳಿದ್ದಾರೆ.